ಓದು ಹೋದ್ಲೆ. ರಾಮನು ಕಾಡಿಗೆ ಏಕೆ ಹೋದನು ಹೇಳು. ರಾಮನು ಕಾಡಿಗೆ ಸೀತೆಯನ್ನು ಹುಡುಕಿಕೊಂಡು ಹೋದನು. ಸರಿಯಾಗಿ ಹೇಳ್ಬೇಕು. ಅಕ್ಕ, ಅಮ್ಮ ಯಾವಾಗ ಬಂದದು? ಬತ್ತದ ಸುಮ್ಮನಿಲ್ಲ ಮಗ, ಏನೇನು ಅಂಗಡಿಯ ನೀನು ಬತ್ತ ಸುಮ್ಕಿರು ಬರ್ದಾನೆ ಇದ್ದದ. ಅಪ್ಪನ್ಗೆ ಯಾವಾಗ ಬುದ್ಧಿ ಬಂದದು ಏನು ಮಾಡಿ? ಬತ್ತ ಸುಮ್ಮನಿರು, ಕರ್ಕ ಬತ್ತದಂತೆ ಅಪ್ಪನೇ ಹೋಗಿ. ನನಗೆ ಅಮ್ಮ ನೋಡ್ಬೇಕು ಅನ್ನಿಸ್ತದೆ. ನನಗೂ ನೋಡ್ಬೇಕು ಅನಿಸ್ತದೆ ಕಣ್ಮಗ, ಏನು ಮಾಡಿ ಸುಮ್ಮನಿಲ್ಲ ಆಯ್ತು. ಅಮ್ಮ ಒಳ್ಳೇದೆಯ, ಅಪ್ಪನೇ ಸರಿಲ್ಲ. ಅಪ್ಪನಿಗೆ ಕೆಟ್ಟ ಬುದ್ಧಿ, ಕುಡ್ಕ ಅಪ್ಪ. ನಿಜಕ್ಕೂ ಅಪ್ಪನಿಂದಾನೇ ನಮ್ಗೆ ನೆಮ್ಮದಿ ಇಲ್ಲ ಕಣಕ್ಕ. ಕುಡ್ಕರಾದ್ರೆ ಹಂಗೆ ಕಣಪ್ಪ, ಜೀವನನೇ ಹಾಳಾಯ್ತದೆ. ಪಾಪ ಅಮ್ಮನಿಗೆ ಅಪ್ಪ ನೆಮ್ಮದಿನೇ ಕೊಡಕ್ಕಿಲ್ಲ. ನಾನು ಚೆಂದಾಗಿ ಓದಿ ಕೆಲಸ ತಗೊಂಡು ಅಮ್ಮನ ಚೆನ್ನಾಗಿ ನೋಡ್ಕೊತೀನಿ. ಆಯಿತು, ಹ್ಞೂ ನೀನು ಚೆನ್ನಾಗಿ ಓದಿರ್ತಾನೆ ಕೆಲಸ ತಗೊಳಕಾಯ್ತದೆ. ಈಗ ಚೆನ್ನಾಗಿ ಓದು ನೀನು. ಚೆನ್ನಾಗಿ ಓದ್ತೀನಿ ಕಣಕ್ಕ, ಚೆನ್ನಾಗಿ ಓದಿ ಕೆಲಸನೂ ತಗೋತೀನಿ, ಅಮ್ಮನ ಚೆನ್ನಾಗೂ ನೋಡ್ಕೊತೀನಿ. ಹ್ಞೂ ನನ್ನ ತಮ್ಮ ಎಷ್ಟು ಬುದ್ಧಿವಂತ ನೋಡು, ಓದ್ಕೋಬೇಕು ಕಣಪ್ಪ, ಸರಿಯಾ? ಹ್ಞೂ ಅಕ್ಕ ಆಯಿತು, ಚೆನ್ನಾಗಿ ಓದ್ಕೋತೀನಿ. ಮಗ ನಿಂಗಜ್ಜಿ ಚೆನ್ನಾಗಿದ್ದೀರವ? ಏನ್ ಚಂದ, ಅಮ್ಮ ಇಲ್ದಾನೆ ಭಾಳ ಬೇಜಾರಾಯ್ತದೆ ಕಣಜ್ಜಿ. ಸರಿ ಸರಿ, ಎಲ್ಲ ನಿಮ್ಮಪ್ಪ? ಅಪ್ಪ ಕೆಲ್ಸಕ್ಕೆ ಹೋಗದೆ. ಅಜ್ಜಿ ನಡ್ರಿ ಒಳಿಕೆ. ಇಲ್ಲ ಆದ್ರೆ ಸುಮ್ಕಿರು. ಎಲ್ಲ ನಿಮ್ಮ ಅಜ್ಜಿ? ನಮ್ಮ ಅಜ್ಜಿ ಅತ್ತೆ ಊರ್ಗೋಯ್ತು. ಅಪ್ಪ ಕುಡ್ಕ ಬಂದು ಕುಡ್ಕ ಬಂದು ಗಲಾಟೆ ಮಾಡ್ತಿತ್ತು. ಅದಕ್ಕೆ ಯಾಕೋ ಬೇಜಾರಾದಂಗಾಗಿ ಅತ್ತೆ ಊರ್ಗೆ ಹೊಟ್ಟು ಬರ್ತೀನಿ ಅನ್ಕೊ ಹೋಯ್ತು. ಅವಳು ಸರಿ ಎದ್ಗಾರ್ತಿಕ ನಾಕು ನಿಮ್ಮನ್ ಬಿಟ್ಬಿಟ್ಟು ಹೋದ್ಲ? ಹ್ಞೂ ನಮ್ಮನ್ನು ಕರೀತು ಬಾ ಹೋಗದ ಅಂತ. ನಮ್ಮ ಸ್ಕೂಲ್ ಅದಲ್ಲ ಅಜ್ಜಿ, ಅದಕ್ಕೆ ನಾವೇ ಹೋಗ್ಲಿಲ್ಲ. ಸಿಕ್ಕಿಲ್ಲ ಹಾಕ್ರವ. ಊಟ ಗಿಟ್ಟ ಕಡ್ಗೆ ಎಲ್ಲ ಯಾರು ಮಾಡೋದು? ನಾನೇ ಮಾಡ್ತೀನಿ ಕಣಜ್ಜಿ. ಹೆಂಗಿದನು ಕುಡಿಯೋದು ಬಿಟ್ಬಿಟ್ಟು ನಿಮ್ಮಪ್ಪ? ಅಯ್ಯೋ ಅಜ್ಜಿ, ಹೊಸಿ ಕುಡಿಯಕ್ಕಿಲ್ಲ ಕಣಜ್ಜಿ, ಮೊದ್ಲಿಗಿಂತ ಜಾಸ್ತಿನೇ ಕುಡಿತದೆ ಈಗ. ಮನೇಲಿ ನೆಮ್ಮದಿನೇ ಕುಡಿಯಕ್ಕಿಲ್ಲ, ಕುಡ್ಕ ಬಂದು ಕುಡ್ಕ ಬಂದು ಹೊಸಿ ಗಲಾಟೆ ಮಾಡಕ್ಕಿಲ್ಲ. ಹೊಸಿ ಗಲಾಟೆ ಮಾಡಿ ನಮಗೆ ಹುಚ್ಚು ಬರಿಸ್ದಂಗೆ ಮಾಡ್ತದೆ. ಯಾರ ಕಣೆ ಅಮ್ಮನ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟಾಗ ಹೇಳಿದಾರಂತೆ, ಅದಕ್ಕೆ ಇನ್ನೂ ಜಾಸ್ತಿ ಕುಡಿತದೆ. ಇವನು ನನ್ನ ತಮ್ಮ ಹೊಸಿ ಹೇಳ್ತಿದ್ದಿಲ್ಲ, ಅಮ್ಮ ಬೇಕು ಅಮ್ಮ ಬೇಕು ಅನ್ಕೊಂಡು. ನಮ್ಮ ಸಾಪ ತಟ್ಟಕ್ಕಿಲ್ಲ ಅವ್ರಿಗೆ, ಅವ್ರು ಯಾರು ಹೇಳಾರೆ ಅವ್ರಿಗೆ. ನಮ್ಮ ಅಮ್ಮ ಎಷ್ಟೊಂದು ಒಳ್ಳೇದು ಗೊತ್ತಾ ಪಾಪ, ಅಂತಿದ್ರ ಮೇಲೆ ಎಲ್ಲ ಸುಳ್ಳು ಹೇಳಿ ನಮ್ಮ ಸಂಸಾರದಲ್ಲಿ ನಮ್ಮಮ್ಮ ಮನೇಲಿ ಇರ್ದಂಗೆ ಮಾಡ್ಬಿಟ್ರಲ್ಲ, ಅವ್ರಿಗೆ ಒಳ್ಳೇದಾಯ್ತದೆ. ನಮ್ಮ ಸಾಪ ಎಲ್ಲ ಅವ್ರಿಗೆ ತಟ್ಟಕ್ಕಿಲ್ವಾ? ಅಯ್ಯೋ ಸುಮ್ಕಿರು, ಯಾರು ಹೇಳಕ್ ಹೋಗಿದಾರು? ಕುಡ್ಕ್ ಮುದೇವಿ ನಿಮ್ಮಪ್ಪ ಕುಡ್ಕ ಸುಮ್ಮನೆ ಒಂದು ಕೊಂಬ ಸೇರ್ಸ್ಕೊಂಡು ಹೇಳ್ತಾನೆ ಮಗ. ಅವನ ಮಾತ ನಂಬೋದು, ನಿಮ್ಮ ಅಪ್ಪನ ಮಾತು. ನಿಮ್ಮ ಅಪ್ಪ ಸುಳ್ಳಕ ತಾಕು, ಸುಳ್ಳು ಹೇಳೋ ಜಾಸ್ತಿ ಕಂತೆ. ಕುಡುಕ್ ಮೂದೇವಿಗಳೆಲ್ಲವ ಏನು ಸತ್ಯನೇ ಹೇಳಾರ? ಅವ್ರ ಮಾತು ಕಟ್ಕೊಂಡು ನೀನು ಮಾತಾಡ್ತೀಯಲ್ಲ ಮಗ. ಆಯಿತು ಸುಮ್ಮನಿರು, ಇದೇನು ಮಾಡೋಕ್ಕಾಗದು, ಬರ್ಲಿ ಸುಮ್ಕಿರು. ಸರಿ ಮಾಡೋಕ್ಕೆ ಬಂದಿರೋದು ಕತೆ. ನಿಮ್ಮ ಅಪ್ಪನ ಬುದ್ಧಿ ಹೇಳ್ಬಿಟ್ಟು ನಾನು ಸರಿ ಮಾಡ್ತೀನಿ, ನಿನ್ನ ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ. ಊಟ ಉಂಡ್ರಾ? ಹ್ಞೂ ಊಟ ಮಾಡ್ದೋ ಕಣಜ್ಜಿ. ಅಜ್ಜಿ ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಬೇಡ ಬೇಡ, ಸಾಮಾನು ಸರಂಜಿ ತಂದ್ಕೊಟಾನ? ಹ್ಞೂ ಸಾಮಾನು ಸರಂಜಿದೇನಿಲ್ಲ, ಹ್ಞೂ ಸಾಮಾನ್ದೇನು ತೊಂದರೆ ಇಲ್ಲ, ನಾನು ತಂದು ಕೊಡ್ತದೆ. ತಂದು ಕೊಟ್ಟು ಊಟ ಮಾಡಕ್ಕೆ ನೆಮ್ಮದಿ ಕೊಡಕ್ಕೆ ಅಷ್ಟೇ, ಗಲಾಟೆ ಮಾಡ್ತದೆ. ಅವ್ನು ಮಲಗ್ರ ಬಂದು ಹೋಗ ಹಾಕು. ಹ್ಞೂ ಯಾವ ಕೆಲಸ ಮಾಡೋಣ ನೋಡು. ಹ್ಞೂ ಸಿಕ್ಕಿಲ್ಲ ಹಾಕ್ರವ, ಇನ್ನೇನು ಮಾಡಿರಿ? ಸರಿ ಆಯ್ತದೆ, ಬಂದು ಬರಲಿ ಅವನು, ಬತ್ತೆ ಉಗಿತೀನಿ ಕ್ಯಾಕೊಟ್ ಮಕ್ಕೆ. ಸುಮ್ಮನೀರು. ಯಾವಾಗ ಹೋಯ್ತು ನಿಮ್ಮ ಅಜ್ಜಿ? ಮೊನ್ನೆ ಮೊನ್ನೆ ಹೋಗದೆ ಬಂದದೇನೆ ಇವತ್ತು. ಮೊನ್ನೆ ಹೋದ್ಲ ಅವಳು, ಸರಿ ಕತಾಕು. ಮನೇಲಿ ಐಕ್ಲವೆ ಅಂತ ಬಿಟ್ಬಿಟ್ಟು ಅದು ಹೆಂಗೆ ಹೋದ್ಲು, ಅದು ಹೆಂಗೆ ಜನ್ಮ ಬತ್ತವಳಕ್ಕೆ ಹೋಗೋಕ್ಕೆ. ಎರಡೇ ಮಕ್ಕಳು ಬಿಟ್ಬಿಟ್ಟು ಪಾಪ ಅವಳು ಸರಿಯಾದ ಗರ್ತಿ ಕತಾಕು. ಎಷ್ಟೊತ್ತು ಬಂದ ಕೆಲಸದಿಂದ ನಿಮ್ಮಪ್ಪ? ಇನ್ನೇನೋ ಸ್ವಲ್ಪ ಹೊತ್ತು ಬರ್ತದೆ ಅಜ್ಜಿ, ನಡ್ರಿ ಒಳಕ್ಕೆ ನಡ್ರಿ, ಊಟ ಮಾಡಿವ್ರಿ. ಅಡುಗೆ ಮಾಡಿಯವ? ಏನೇನು ಅಡುಗೆ ಮಾಡಿಯೇ? ಅಡುಗೆ ಮಾಡ್ತೀನಿ, ನನ್ಗೆ ಬರ್ತದೆ. ಅಮ್ಮನ ಕೈಲಿ ಎಲ್ಲ ಹೇಳ್ಸ್ಕೊಂಡಿದ್ನಲ್ಲ, ಗೊತ್ತಿತ್ತು ನನಗೆ. ಹೆಂಗೋ ಹಂಗೆ ಮಾಡ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡಿಯೇ?
ಲಾ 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 ಲಾ
ಅಲ್ಲ
ಎಲ್ಲಿದ್ದಿಲೇ?
ಇಲ್ಲಿ ಬಂದೀವ್ನಿ ರತ್ನೂರ್ಗೆ.
ಓ ಇದ್ದನಾ?
ಇಲ್ಲ, ಕೆಲ್ಸಕ್ಕೆ ಹೋಗವನೆ.
ಕೆಲ್ಸಕ್ಕೆ ಹೋಗಿದ್ದಾನು, ಬರೋದೇ ಎಷ್ಟೊತ್ತಂತೆ?
ಕೆಲಸ ಮುಗಿಸ್ಕೊ ಬಂದನಂತೆ ಕಣ್ಮರೆಯ, ಇನ್ನೇನೋ ಬರೋವತ್ತಾಗಿರೋದಂತೆ.
ಸರಿ ಸರಿ ಆಯಿತು.
ಬಾ ಅಂದ್ರೆ ನೀನು ಬರ್ನಿವಲ್ಲ, ಬಂದು ಹೇಳಕ್ಕಾಯ್ತಿಲ್ವಾ? ತಿಳುವಳಿಕೆ ಹೇಳ್ಬಿಟ್ಟು ಹೆಂಗೋ ಸರಿ ಮಾಡೋದ ಅಂದ್ರೆ ಬರ್ನಿವಲ್ಲ ನೀನು. ಅಲ್ಲಿ ಬಂದ್ಬಿಟ್ಟು ಹೋಗ್ಕಾಯ್ತಿಲ್ವಾ? ಹೇಳಿದ ಮಾತನ್ನ ಕೇಳೋ ಲೆಕ್ಕ ತಾಕು. ಎಷ್ಟು ಹೇಳ್ದ ಕಣೆ ನಿಮ್ಗೆ ಅಲ್ಲವ ಏನತ್ತಾಗಿ.
ಉಂಕನ್ ಹಾಕು, ನೀನು ಹೇಳ್ಬಿಟ್ಟು ಏನೋ ಚಾಡಿ ಹೇಳ್ಬಿಟ್ಟು ಸಂಸಾರ ಹಾಳು ಮಾಡು, ನಾನು ಸರ್ ಮಾಡಕ್ಕೆ ಬರ್ತೀನಿ. ಯಾಕೆ ಬೇಕಾಯ್ತು ಎಲ್ಲವೇ? ಒಂದು ಎಲ್ಲಾರು ಒಂದು ಒಳ್ಳೇದೇ ಹೇಳಿ ಸರ್ ಮಾಡೋದು ಕಂಡ್ವಿನಿ. ಈ ಥರ ಮಾಡ್ದಾರ ನೀನು, ಅವೇನು ಸಂಸಾರ ಹಾಳು ಮಾಡೋಕ್ಕೆ ನಿಂತಿದ್ಯಲ್ಲ ನೀನು, ಹಂಗೆ ಅನ್ಬೇಕು ಅನ್ನೋದು ಏನಿತ್ತು?
ಈಗ ಮುಚ್ಕೊಂಡ್ ಮಾಡ್ಕೊ ಫೋನ ನೀನು, ಜಾಸ್ತಿ ಮಾತಾಡ ನೀನು, ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಬರೋಕಿಲ್ಲ ಅಂತ ಅಂದೆ ತಾನೇ, ಬರ್ನಿಲ್ಲ ತಾನೇ, ಸುಮ್ಮನಿರು. ಸರ್ ಮಾಡ್ಬೇಕಾದ್ರೆ ನನ್ಗೆ ಗೊತ್ತು ಹೆಂಗೆ ಸರ್ ಮಾಡಬೇಕು ಅಂತ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಅವ್ನು ಬರ್ಲಿ, ಅವನು ಇಳಿಸ್ತೀನಿ ಸರಿ ಮರುವದಿಯಾ ಆಯ್ತಾ? ನಾನು ಏನು ಅನ್ನಕ್ಕೆ ಬಂದಿದೆ ಅಂತ ನಾನು ಹೇಳಿಸ್ತೀನಿ, ಬಾಯ್ ಬಿಡಿಸ್ತೀನಿ ನನ್ನ ಕೈಲಿ ಇಳಿಸ್ತೀನಿ. ಆಮೇಲೆ ಇರೋದು ಅವನಿಗೆ, ಅವನಿಗೆ ನಿನಗೆ ಎಲ್ಲರಿಗೂ ಗಾಳಿ ಬಿಡ್ಸೋಕೆ ಗೊತ್ತು ನನಗೆ. ಬಿಡ್ ಬಿಡಿಸ್ತೀನಿ ಸುಮ್ಕಿರು, ಗಾಳಿ ಬಿಡಿಸ್ತೀನಿ ಹೆಂಗೆ ಬಿಡಿಸ್ತೀನಿ ಅಂತ.
ಓ ನನ್ನ ಮ್ಯಾಕೆ ಗಾಳಿ ಬಿಡ್ಸಿ, ನನಗೆ ಯಾಕೆ ಗಾಳಿ ಬಿಡ್ಸಿ ನೀನು? ತಲೆ ಕೆಟ್ಟೋಗಿದ್ದ ನಿನಗೆ?
ಹಾಂ, ತಲೆ ಕೆಟ್ಟೋಗದೆ ಮಡ್ಗು ಸುಮ್ಮನೆ ಫೋನ. ಯಾಕೆ ಮಾಡಿದ್ಯಾ ಫೋನ ನೀನು? ಯಾಕೆ ಫೋನ್ ಮಾಡಿದ್ಯಾ ನೀನು?
ಓ ಓದಾದ ಕೇಳಕ್ಕೆ ಮಾಡಿದೆ, ಫೋನ್ ಮಾಡಿದ್ದೆ ತಪ್ಪ.
ಫೋನು ಮಾಡಬೇಡ, ಏನು ಮಾಡಬೇಡ, ಬದನೆಕಾಯಿನೂ ಮಾಡಬೇಡ, ಮಡ್ಗು ಫೋನ ಸುಮ್ಮನೆ ಹುಚ್ಚಿಸ್ಬೇಡ ನೀನು ನನಗೆ. ಏ ನೀನೇ ಸರಿಯಲ್ಲ ಮಡ್ಗು ಸುಮ್ಮನೆ. ಒಳ್ಳೆ ಬಾದ್ರೂ ಬರ್ನಿಲ್ಲ, ಈಗ ಫೋನ್ ಬೇರೆ ಮಾಡೋಣ ಫೋನ. ನಿನ್ ಕುಟ್ ಮಾತಾಡ್ಬೇಕು ಕುತ್ಕೊಂಡು ನಾನು ಮಾಡಕ್ಕೆ ಏನಿಲ್ಲ ನನಗೆ. ಬಾಯಿ ಮುಚ್ಕೊಂಡು ಮಡ್ಬಿಡು ಫೋನ, ಕೋಪತ್ತಿಸ್ಬೇಡ ನನಗೆ.
ಓ ಕ್ವಾಪತ್ತ ಕ್ವಾಪ ನಿನ್ಗೆ ಕತ್ ಬಿಡವ, ಕ್ವಾಪತ್ತಕ್ಕಿಲ್ಲ ನಿನಗೆ ತತ್ತದೆ. ನಿನ್ಗೇನು ಯಾರು ಕಮ್ಮಿ ಆಗಿದೆ ನೀನು ಕ್ವಾಪತ್ತದ ನೀ?
ಏನು ತಲೆ ಕೆಟ್ಟೋಗಿದೆ ನಿನಗೆ? ಬಾಯಿ ಮುಚ್ಕೊಂಡು ಮಡ್ಗು ಫೋನ, ನಿನಗೆ ಹೇಳ್ತಾರ ಅರ್ಥ ಆಯ್ತಲ್ಲ ನಿನಗೆ? ಇದಕ್ಕೆ ಮರ ಹೆಂಗೆ ಅಡಿಗೆ ನೀನು? ಇದಕ್ಕೆ ಹಿಂಗೆ ಅಡಿಗೆ ನೀನು? ನಿನ್ ಕುಟ್ಕೆ ಜಗಳ ಮಾಡ್ಕೊಂಡು ಕುತ್ಕೊಳ್ಳೋಣ ನಾನು ಕೆಟ್ಟ ತಕೊಂಡು.
ಆಯ್ತು ಮಡ್ಗು. ಅವ್ವ ಎಷ್ಟೊತ್ತ ಬಂದೆ?
ಈಗ ಬಂದೆ ಕಣಪ್ಪ. ಏನು ಮಗ ನಿಂದು? ಯಾಕೆ ನನ್ನ ಕೈ ನನ್ನ ಉಗಿಸ್ಬೇಕು ಜನಗಳ ಕೈಲಿ ಅಂತ ಮಾಡಿದ್ಯಾ ನೀನು?
ಅದಕ್ಕವ ನಾನೇನವ ಮಾಡ್ದೆ?
ಅಲ್ಲ ರತ್ನಿ, ಯಾಕೆ ನೀನು ಐಕ್ಳು ಕರ್ಕೊಂಡು ರತ್ನಿ ಬಿಟ್ಟು ಬಂದಿದ್ಯಾ ಅಲ್ಲಿ? ಹಾಂ, ನಾನು ಏನು ಅನ್ಬಾರ್ದು ಮಾತಂದ್ರೆ ನಾನು ಏನು ತಪ್ಪು ಹೇಳೋದ ನಾನು?
ಅಲ್ಲ ಕಣವ, ನೀನೇ ತಾನೇ ಹೇಳಿದ್ದು ಮನೆಯ ಆ ಹಳೆ ಮನೆ ಕರ್ಕೊಂಡೋಗಿ ಇರ್ಸ್ಕೊಂಡವನಿ ಅಂತ.
ಹಳೆ ಮನೆಯ ಕರ್ಕೊಂಡೋಗಿ ಇರ್ಸ್ಕೊಂಡಿರೋದು ಸುಳ್ಳಲ್ಲ. ಅವ್ರ ಅತ್ತೆ ಅಲ್ಲಿ ಮನೆ ಉಂಟೋಯ್ತದೆ ಅಂದ್ಬಿಟ್ಟು ಫೋನ್ ಮಾಡಿದ್ಲಂತೆ, ಅದಕ್ಕೆ ಕರ್ಕೊಂಡ್ಬಂದು ಇರ್ಸವ್ನೆ. ಸರಿ, ಅಲ್ಲಿಗಟ್ಲು ರತ್ನಿ ನಮ್ಮ ಮನೆ ಇದ್ದಿದ್ದು, ಆಮೇಲೆ ಅವ್ರು ಹೋಗಿ ಬಂದ್ಮೇಲೆ ಹೋಗಿದ್ದು. ನಾನು ನನ್ನ ಮಗನ ಮೇಲುವೆ ಅವಳ ಮೇಲೆ ಯಾಕೆ ನೀನು ಅನುಮಾನ ಪಟ್ಟಿಯ ನೀನು? ರಾಖಿ ಕಟ್ಟವ್ರೆ ಅದು ಗೊತ್ತಾ ನಿನಗೆ? ನಾನು ಏನಾರ ಹಂಗ ಅಂದ ನಾನು ಕೆಟ್ಟ ದೃಷ್ಟಿಲಿ ಅನ್ನ ಹೇಳು? ನೀನು ಅರ್ಥ ಮಾಡ್ಕೊಂಡಿರೋದು ಕೆಟ್ಟ ದೃಷ್ಟಿಲಿ. ಓ ಇದೊಳ್ಳೆ ಸರಿ ಆಯ್ತು ನಿಂದು, ನಮ್ಮನ್ನ ಯಾಕೆ ನಿಮ್ದಾಗಿದ್ದಾರು ಅಂತ ಹಿಂಗೆ ಆಡ್ತಾ ಇದೀನಿ ನೀನು?
ಅಲ್ಲ ಕಣವ, ನೀನೇ ಹಂಗಂದಲ್ವ ಮತ್ತೆ?
ನಾನು ಹೇಳಿದ್ ಬೇರೆ ಥರದಲ್ಲಿ, ನೀನೇ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದಿ ನೋಡು. ಅವ್ರಿಬ್ಬರ ಮಧ್ಯದಲ್ಲಿ ಆ ಥರ ಏನು ಇಲ್ಲ ಕಣಪ್ಪ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು. ಇವತ್ತು ಆರುಣ್ ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಕೊಡ್ತಾ ಬದುಕವ, ಇಲ್ದೋದೆಲ್ಲ ಯಾಕನ್ಬೇಕು? ಅವೇನ ಅಂತದಲ್ಲ ಅದು. ಮದುವೆನೇ ಬೇಡ ಜೀವನದಲ್ಲಿ, ಮದುವೆನೇ ಹಾಕಿಲ್ಲ, ನಮ್ಮ ಅವ್ವ ನೋಡ್ಕೊಂಡು ಇರ್ತೀನಿ ಅಂತಿದ್ಲು. ನಾವು ಬಲವಂತ ಮಾಡಿ ಮದುವೆ ಮಾಡಿದ್ಕೆ ಹಿಂಗೆ ನೀನು ಬುದ್ಧಿ ಕಲಿಯೋದು ನೀನು. ಓ ಅವರ ಮಾತಾಡ್ತಾರೆ, ನೀನು ಕಟ್ಕೊಂಡಿರ್ತಿ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ನಂಬಿಕೆ ಇಲ್ವಾ ಹೇಳು? ಯಾವತ್ತೂ ನಂಬಿಕೆ ಮೇಲೆ ಜೀವನ ನಿಂತಿರ್ತದೆ ತಿಳ್ಕೊಬಿಡು. ನಾವು ಸಾವಿರ ಹೇಳೋ ಸಾವಿರ ಹೇಳ್ತಾರೆ, ನಿನ್ನ ಇರ್ತಿ ಹಂಗೆ ಅಂತ ನೀನು ತಿಳ್ಕೊಬೇಕು. ಅದು ಬಿಟ್ಬಿಟ್ಟು ಅವ್ರಂದ್ರು ಇವ್ರಂದ್ರು ಅಂದ್ಬಿಟ್ಟು ಕುಡಿಯಕ್ಕೆ ನೆಪ ತಗೊಳ್ಳೋದಲ್ಲ.
ಅವ ನೀನೇ ಹೇಳ್ಬಿಟ್ಟು ಈಗ ನೀನೇ ಹಿಂಗೆ ಉಲ್ಟಾ ಹೊಡಿತಿದ್ಯಲ್ಲವ ನೀನು?
ನಾನೇನಂದೆ ಬಾಯಿ ಮೇಲೆ ಕೊಡ್ತೀನಿ ನಿನಗೆ. ಓ ಸುಮ್ಮನೆ ಮುಚ್ಕೊಂಡು ಕುತ್ಕೊಳ್ಳ ಮಗ, ಯಾಕೆ ಮಾತಾಡಿ ನೀನು? ನಾವೇನೋ ನಮ್ಮ ಮಕ್ಳಂಗೆ ಅಲ್ವಾ ಅಂತ ನಾವು ಹಂಗ ಆಸೆ ಮಾಡೋದು. ನೋಡಿದ್ರೆ ನಮ್ಮ ಟ್ರೈ ಮೇಕೆ ಬಂದು ಕುತ್ಕೊಳಂಗ್ ಮಾಡ್ತಿದ್ದೀರಿ. ಪಾಪ ಸುಮ್ಮನೆ ಹೇಳೋದಲ್ಲ ಆಯ್ತಾ? ರತ್ನಿ ಭಾಳ ಒಳ್ಳೆ ಮಗಳು, ಇಲ್ದೋದೆಲ್ಲ ಹೇಳ್ಕೊಂಡು ನೀನು ಸಂಸಾರ ಮಾಡ್ಕೋಬೇಡ. ನಾನು ಹೇಳ್ತೀನಿ ಕೇಳ್ಕೊ, ನೆಮ್ಮದಿಯಾಗಿ ಬಾಟ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಪಾಪ ಅವಳ ಅಂತವಳ ಅಲ್ಲ ಕತೆ, ನಾನು ಹೇಳ್ತಾ ಇಲ್ವಾ? ಓ ನಾನೇನೋ ಬೇರೆ ಥರದಲ್ಲಿ ಹೇಳ್ದೆ. ನಾನು ಯಾಕೆ ಗೊತ್ತ ಮಗ ಅವತ್ತು ಕೋಪಾಗಿದ್ದಿದ್ದು? ಅವರು ಹೇಳ್ನಿಲ್ಲ ಕೇಳಲಿಲ್ಲ, ನಾನು ಇದ್ದಿದ್ದಿಲ್ಲ ಊರಲ್ಲಿ. ಆಗ ನಮ್ಮ ಅತ್ತೆಯರುವೆ ನಮ್ಮ ಮಗನೂ ಸೇರ್ಕೊಂಡು ಇಬ್ರುವೆ ಫೋನ್ ಮಾಡಿದಾಗ ಹಿಂಗೆ ಗೋಡೆ ಬಿದ್ದೋಗೋದ್ರಿಂದ ಕರ್ಕೊಂಬಂದು ಇರ್ಸ್ಕೊಂಡಿದ್ಕೆ ನಾನು ಹಂಗಂದಿದ್ದು. ಆ ಕೋಪ ಇತ್ತು ಅದಕ್ಕೆ. ಅಷ್ಟು ಬಿಟ್ರೆ ನನ್ನ ಮಗ ಅಂತೇವನ ಆ ತಂಗಿ ತಂಗಿ ಅಂತ ಅಷ್ಟು ಆಸೆ ಮಾಡ್ತಾರೆ ರತ್ನಿಯ. ಅವಳು ಅಣ್ಣ ಅಣ್ಣ ಅಂತ ರಾಖಿ ಕಟ್ಟವ್ರೆ, ಯಾಕಾರ ಸಂಬಂಧಗಳಿಗೆ ಬೆಲೆನೇ ಇಲ್ವಾ ಮಗ? ಅಣ್ಣ ಅಂದ್ರೆ ಯಾಕಾರ ಬಾಯಿಲಿ ಅಣ್ಣ ಅಂದ್ಬಿಟ್ಟು ಇನ್ನು ಬಾಡ್ಬಾರ್ದು ಕೆಲಸ ಮಾಡಾರ? ಯಾಕೆ ಹಿಂಗಡಿಯ ನೀನು? ನಿನ್ನ ಸಂಸಾರ ಚಿಂದಂತ ಸಂಸಾರ ಹಾಳು ಮಾಡ್ಕೊಂಡಿಯಾ? ಕೇಳಪ್ಪ ನಿನ್ನ ಮಗಳನ್ನೇ. ಮಲ್ತಾಯಿಯಾಗಿ ಏನೋ ನಿನ್ನ ಮಗಳ ಕಿರ್ಕುಳ ಕೊಟ್ಟಿದ್ಲ, ಇವತ್ತಿಗೂ ನಮ್ಮಮ್ಮ ನಮ್ಮಮ್ಮ ಅಂತದೆ ಅಂದ್ರೆ ಅವಳಷ್ಟು ಪ್ರೀತಿಯಿಂದ ಇರುತ್ತಾನೆ.
ಅದ್ರಲ್ಲಿ ಎರಡು ಮಾತಿಲ್ಲ ಕಣಮ್ಮ, ನೋಡ್ಕತ್ತಲೆ ಸುಮ್ಮನೆ ಯಾಕೆ ಹೇಳ್ಬೇಕು ಇಲ್ದವದ ನೋಡ್ಕತ್ತಳೆ ಅವೆಲ್ಲ ಅಚ್ಚುಕಟ್ಟಾಗಿ ಏನಿಲ್ಲ, ಯಾರನ್ನೂ ತೊಂದರೆ ಕೊಡಕ್ಕಿಲ್ಲ. ನೀವೇ ತನಕ ಅಂದಿದ್ದು, ಅದಕ್ಕೆ ನಾನು ಅವಾಗ ಸರಿ ಮಾಡ್ಕೊಂಡು ಕರ್ಕ ಬರೋದ ಅಂತಾನೆ ನಾನು ಬಂದಿದ್ದು. ಅಷ್ಟೊತ್ತು ನೀವೇ ಹೇಳ್ಬಿಟ್ಟು ನಾನು ಮನ್ಸು ಕೆಡ್ಸಿದ್ದು.
ಹೇಳ್ತಾ ಇಲ್ವಾ ನಾನು ಯಾವ ಥರದಲ್ಲಿ ಹೇಳ್ದೆ ಅಂತ? ಯಾಕೆ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು? ಹೇಳ್ದಷ್ಟು ಜಾಸ್ತಿ ಮಾಡ್ತೀಯಲ್ಲ ನೀನು. ಈಗ ನಮ್ಮ ಮಾತು ಬೆಲೆ ಕೊಟ್ಟೆ ಕೊಡಕ್ಕಿಲ್ವಪ್ಪ ನೀನು? ಈಗ ಹೋಗಿ ಕರ್ಕ ಬಂದಿ ರತ್ನಿಯ ಕರ್ಕ ಬರಕ್ಕಿಲ್ವ ಹೇಳು.
ಸರಿ ಬಿಡಿ ಆಯಿತು. ನನಗೂ ನೋಡಿ ಇವತ್ತು ನಾನು ಕುಡ್ದಿದ್ದಾನ, ಯಾಕೋ ನನ್ನ ಸಂಸಾರ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊತೇವನಿ ಅಂತ ಅನ್ನಿಸ್ತು. ಅದಕ್ಕೆ ನಾನು ಕುಡಿಯೋದನ್ನು ಬಿಟ್ಬಿಟ್ಟಿನಿ, ನೆನ್ನೆಯಿಂದ ನಾನು ಕುಡ್ದಿಲ್ಲ ನಾನು, ಇನ್ನು ಕುಡಿಯೋಕ್ಕೂ ಇಲ್ಲ ನಾನು. ಆಯಿತು, ಅದೇನು ಹೇಳ್ಬಿಟ್ಟು ಕಳಿಸ್ಕೊಡವ.
ಕೊಡೋದಲ್ಲ, ಹೋಗಿ ನೀನು ಕೇಳು ಸರಿಯಪ್ಪ. ಏನು ಇಲ್ಲ, ನನ್ನ ಏನು ಹೇಳೋದು ಕೇಳು, ಅವ್ಳು ಬರ್ದೋದಾಗ ನಾನು ಹೇಳ್ತೀನಿ ಬೇಕಾರೆ. ಓ ಕರಿ ಬತ್ತಾಳೆ, ತಪ್ಪಾಯ್ತು ನನ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳು. ನೋಡು, ಸುಮ್ಮನೆ ನೀನು ನೀವು ನೀವು ಆಡ್ಕೊಂಡು ಎಲ್ರಿಗೂ ತಂದು ಮಾಡಬೇಡಿ. ಯಾಕೋ ಚೆನ್ನಾಗಿವಿ ನಾವು, ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು. ಪಾಪ ಅಂತ ಹುಡುಗಿ ಎಲ್ಲ ನನ್ನ ಮಗನೋ ಅಂತೇನಲ್ಲ, ಅವಳು ಅಂತೇಳಲ್ಲ ಒಳ್ಳೆಯವಳು. ಹೋಗಿ ಸುಮ್ಮನೆ ಹೋಗಿ ಕರ್ಕೊಬಂದು ನೀನು ಇರ್ತಿ ಮಕ್ಕಳ ಜೊತೆ ಚೆನ್ನಾಗಿರು. ಚೆನ್ನಾಗಿರೋ ಜೀವನವ ನಿಮ್ಮ ಕೈಯಲ್ಲಿ ನೀವೇ ಯಾರು ಮಾಡ್ಕೊಂಡ್ರೆ ಸರಿ ಬಂದದ ಮಗ.
ಹಾಂ ಸರಿ ಬಿಡಿ ಆಯಿತು, ಕರ್ಕೊ ಬರ್ತೀನಂತೆ.
ಸುಮ್ಮನೆ ಕರ್ಕೊ ಬಂದ್ಬಿಟ್ಟು ಅಚ್ಚುಕಟ್ಟಾಗಿರೋದು ಕಲಿ. ಸಾಲದೆ ಸೋಲಾದೆ ಅನ್ಕೊಂಡು ಎರ್ತಿನ ಮ್ಯಾಗ ತೋರಿದ್ರೆ ಅವ್ರೇನು ಮಾಡೋರು? ಮಾಡ್ಬೇಕಾರೆ ಅಲ್ತು ಸಾಲ ಮಾಡ್ಕೋಬೇಕಾಗಿತ್ತು ನೀನು. ನೀನು ಅಲ್ತು ಸಾಲ ಮಾಡ್ಕೊಳ್ದಾನೆ ಈಗ ಕೋಪ ಅವಳ ಮ್ಯಾಗ ತೋರಿದ್ರೆ ಅವಳೇನು ಮಾಡಾಳು? ಏನು ಮಾಡಾಳ ಮಗ?
ಸರಿ ಬಿಡವ ಆಯಿತು, ಸರಿ ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.